ತಾಯಿ ತಂದೆಯರ ಪ್ರೇಮದ ಅರಗಿನಿ, ಬಂಧು ಬಾಂಧವರ ಮುದ್ದಿನ ಕಣ್ಮಣಿ, ವಂಶದ ಆಗಸದಿ ಚಲುವಿನ ಜಿನಿಲಾಗಿ ಹಿಂಗ ದಿನ ದಿನಕ್ಕೆ ಬೆಳೆಯೂತ ಆಗು ನೀ ಗುಣಮಣಿ.
ಜೋ ಜೋ ಎನ್ನ ಜ್ಯೋತಿಯ ಕಂದ ಜೋ ಜೋ.
ಜೋ ಜೋ ಆರೋಗ್ಯ ಆಯುಷ್ಯ ಸಂಪ್ರಾಪ್ತವಾಗಲಿ, ವಿದ್ಯಾ ಬುದ್ಧಿ ಎಂದೆಂದು ನಿನಗಿರಲಿ, ಸಂಪತ್ತು ಸಂತೋಷ ಸಂತೃಪ್ತಿ ದೊರಕಲಿ, ಹಿಂಗ ನೂರು ವರ್ಷ ಕಾಲ ಬದುಕುವ ದಿಶೆ ಇರಲಿ. ಜೋ ಜೋ
ಜೋ ಜೋ ಎನ್ನ ಜ್ಯೋತಿಯ ಕಂದ ಜೋ ಜೋ.
ಜಗದೊಡೆಯ ದೇವನ ಕರುಣೆ ಕಾಪಾಡಲಿ, ಗುರು ಹಿರಿಯರ ಒಲವಿನ ಬಲವಿರಲಿ, ಶರಣರ ಪದದಲ್ಲಿ ಸಾಗುವ ಛಲವಿರಲಿ, ಹಿಂಗ ಗುರು ಬಸವ ತಂದೆಯ ಶ್ರೀರಕ್ಷೆ ನಿನಗಿರಲಿ. ಜೋ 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 ಜೋ
ಎನ್ನ ಜ್ಯೋತಿಯ ಕಂದ ಜೋ ಜೋ
ಜೋ ಜೋ ಎನ್ನ ಜ್ಯೋತಿಯ ಕಂದ ಜೋ ಜೋ.